ನಿಮ್ಗೆ ಗೊತ್ತಿರುತ್ತೆ ಈಗ ಪ್ರತಾಪ್, ನೀವು ಅಲ್ಲಿ ಒ- ಒಳಗಿದ್ದಾಗಲೂ ಅದನ್ನೇ ಹೇಳ್ತಿದ್ರಿ, ಸಿಂಪತಿ ಸಿಂಪತಿ ಅಂತ ಹೇಳಿ. ಆ್ಯಂಡ್ ಹೊರಗಡೆ ಕೂಡ ಪ್ರತಾಪ್ ಅಂತ ಬಂದಾಗ ಸಿಂಪತಿ, ಪ್ರತಾಪ್ನ ಎಲ್ಲರೂ ಕೂಡ ಪ್ರಿ- ತುಂಬ ಪ್ರೀತಿಸ್ತಾರೆ, ಇಲ್ಲ ಆಲ್ಮೋಸ್ಟ್ ಆಗಿ ತುಂಬಾ ಸಿಂಪತಿ ತೋರಿಸ್ತಾರೆ. ಆ, ನಿಜಕ್ಕೂ ನೀವು ಕಂಡಂತೆ ಪ್ರತಾಪ್ ಹೇಗೆ? ಆ, ನಿಜಕ್ಕೂ ಅವರು ನಾಟಕ ಮಾಡ್ತಿದ್ದಾರಾ ಅಥವಾ ಇರೋದೇ ಹಾಗೇನಾ? ನಿಮಗೆ ನಿಮ್ಮ ನಿಮ್ಮ ಪ್ರಕಾರ ಅಲ್ಲಿ ಇರೋ ತನಕ ನಿಮ್ಗೆ ಅವರು ನಾಟಕ ಅಂತಲೇ ಅನಿಸಿದೆ, ಈಗ ಹೊರಗೆ ಬಂದಮೇಲೆ ಏನಾದ್ರು ಚೇಂಜಸ್ ಆಗಿದೆಯಾ ಹೇಗೆ ಅಂತ ಹೇಳಿ?
ಇಲ್ಲ, ಏನು ಚೇಂಜಸ್ ಆಗಲಿಲ್ಲ ನನಗೆ. ಒಳಗಡೆ ಇರುವಾಗನೇ ಅದು ಅನಿಸ್ತಾ ಇತ್ತು. ಬಟ್ ಜಾಸ್ತಿ ಅವನು ತುಂಬ ಸೈಲೆಂಟಾಗಿ ಇರ್ತಾನೆ ಮನೆಯಲ್ಲಿ. ಒಬ್ಬೊಬ್ಬರು ಹೋಗಿನೇ ಅವ್ರನ್ನ ಅವನ್ನ ಮಾತಾಡಿಸ್ತಾರೆ, ಇಲ್ಲಾಂದರೆ ಪ್ರತಾಪ್ ಏನೋ ಹೇಳ್ಬಿಡ್ತಾನೆ. ಆ್ಯಂಡ್ ಅವನು ಸ್ವಲ್ಪ ನೋಡೋಕ್ಕೆ ಒಂದು ಮಗು ಥರ ಇದ್ದಾನೆ. ಅದರಲ್ಲಿ ಅವನು ಬೇರೆ ಯಾರೋ ಅಗ್ರೆಸಿವ್ ಆಗಿ ಬಂದು ಅವನ ಹತ್ರ ಮಾತಾಡುವಾಗ ಸೈಲೆಂಟಾಗಿ ಮಾತಾಡ್ತಾನೆ. ಸೊ ಅದರಲ್ಲಿ ಅವನು ಒಳ್ಳೆ ಒಂಥರ ಕಾಣಿಸ್ತಾನೆ. ಒಬ್ಬೊಬ್ರಿಗೆ ಅರ್ಥ ಆಗ್ತಾ ಇದೆ ಅವನು ಹೇಗೆ ಅವನಿಗೆ ಇರೋದು ಈ ಸ್ಟ್ರೆಂತ್. ಅವ್ನ ಸ್ಟ್ರೆಂತ್ ಬಂದು ಹೇಗೆ ಅಂದರೆ ಅವ್ನ ಪಾಪ ಹೆಂಗಿರೋದು ಅವ್ನ ಸ್ಟ್ರೆಂತು. ಆ್ಯಂಡ್ ಏನೋ ಒಂದು ರಿಯಾಲಿಟಿ ಶೋ ಅಲ್ಲಿ ಮುಂದೆ ಹೋಗೋದಕ್ಕೆ ಯಾವ ರೀತಿಯೂ ತಪ್ಪಿಲ್ಲ ನನ್ನ ಪ್ರಕಾರ. ನಿನಗೆ ಏನು ಮಾಡೋಕ್ಕಾಗುತ್ತೋ ಮಾಡಿ ಮುಂದೆ ಹೋಗು. ಆ್ಯಂಡ್ ಅದು ಅವ್ನು ತುಂಬ ಚೆನ್ನಾಗೂ ಮಾಡ್ತಾ ಇದ್ದಾನೆ. ಇಲ್ಲಿ ಹೊರಗಡೆ ಬಂದಿದ ಮೇಲೆ ಅವನಿಗೆ ಇರೋ ಸಪೋರ್ಟ್ ನೋಡಿನೂ ನನಗೆ ಅನಿಸುತ್ತೆ ಚೆನ್ನಾಗಿ ಮಾಡಿದ್ದಾನೆ ಅಂತ. ಒಬ್ಬೊಬ್ಬರು ಕ್ರಿಟಿಕಲಾಗಿ ನೋಡೋ ಅವ್ರಿಗೆ ಗೊತ್ತಾಗುತ್ತೆ ಅವನು ಈ ಥರ ಮಾತಾ ಮಾಡ್ತಾ ಇದ್ದಾನೆ. ಬಟ್ ಒಂದು ಮುಗ್ಧ ಮನಸ್ಸಲ್ಲಿದ್ದು ನೋಡ್ತಾ ಇರೋ ಅವ್ರಿಗೆ ಇಲ್ಲ ಅವನ ಪಾಪನೇ, ಎಲ್ಲರೂ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತಲೇ ಅವ್ರಿಗೆ ಅನಿಸುತ್ತೆ. ಆ್ಯಂಡ್ ಅವರು ಅವನಿಗೆ ವೋಟ್ ಮಾಡ್ತಾರೆ. ತಪ್ಪಿಲ್ಲ, ತಪ್ಪೇನೂ ಇಲ್ಲ.
ಓಕೆ, ಆಲ್ಮೋಸ್ಟ್ ಕೊನೆಯವರೆಗೂ ಕೂಡ ಸಂಗೀತ ಅಂದರೆ ನಮಗೆ ನಿಮ್ಗೆ ಸ್ವಲ್ಪ ಸಿಟ್ಟಿತ್ತು. ಸಂಗೀತ ಅಂದ್ರೆ ಏನೋ ಒಂಥರ ಇರಿಟೇಟ್ ಆಗ್ತಾ ಇದ್ರಿ ನೀವು. ಬಟ್ ನೀವು ಹೊರಗೆ ಬರುವಾಗ ಸಂಗೀತ ಅವರು ಬಿಕ್ಕಿ ಬಿಕ್ಕಿ ಅಳ್ತಾರೆ, ಎಮೋಷ್ನಲ್ ಆಗ್ತಾರೆ. ಏನು ಅನಿಸ್ತು ಅಂತ ಅದು ಅದೇ ವಿಚಾರಕ್ಕೆ ನಿನ್ನೆ ರಾತ್ರಿ ಚರ್ಚೆ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಆ, ನಾವು ಅಳ್ಳಿಲ್ಲ, ನಮೃತ ಮತ್ತು ವಿನಯ್ ಚರ್ಚೆ ಮಾಡ್ತಾರೆ, ನಾವು ಅಳ್ಳಿಲ್ಲ, ನಾವು ಫ್ರೆಂಡ್ಸ್ ಆಗಿದ್ದವ್ರು ನಾವು ಅಳ್ಳಿಲ್ಲ, ಇವರೆಲ್ಲ ಅಳ್ತಾರೆ. ಅದರಲ್ಲೂ ಸಂತೋಷ್, ತುಕಾಲಿ ಸಂತೋಷ್ ಅತ್ತಿದ್ದು ಎಲ್ರಿಗೂ ಕೂಡ ಶಾಕ್ ಆಯಿತು. ಏನಿರ್ಬೋದು ಇದರ ಮರ್ಮ, ಅಥವಾ ನಿಮಗೆ ಅಷ್ಟು ಅಟ್ಯಾಚ್ಡ್ ಆಗಿದ್ರಾ ಹೇಗೆ ಹೇಗೆ ಅಂತ ಹೇಳಿ?
ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತುಕಾಲಿ ಅಷ್ಟು ಅಳ್ತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಮ್ಮ ಜೊತೆ ಯಾವಾಗಲೂ ಒಂದು ಒಳ್ಳೆ ಒಂದು ಇದು ಒಂದು ಒಳ್ಳೆ ಒಂದು ಬಾಂಡ್ ಇದ್ದಿದೆ ತುಕಾಲಿ ಜೊತೆ. ಸೊ ಅದು ಚೆನ್ನಾಗಿತ್ತು ನನಗೆ ಆ್ಯಕ್ಚುಲಿ ಚೆನ್ನಾಗಿ ಅನಿಸ್ ಅನಿಸ್ತು. ಎಲ್ ಯಾರ ಜೊತೆ ನಾ ಫೈಟ್ ಮಾಡಿದೆ ಕೂಡ ಅವರು ಎಂಡಲ್ಲಿ ಅವ್ರಿಗೆ ಫೀಲ್ ಆಯಿತು ನಾ ಹೋಗ್ತಾ ಇದ್ದೀನಿ ಅಂತ. ಸೊ ಅದು ಒಂದು ಒಳ್ಳೆ ಫೀಲಿಂಗ್ ಇತ್ತು. ಯಾಕೆಂದರೆ ಎಲ್ಲರ ಜೊತೆ ಚೆನ್ನಾಗೆ ಎಲ್ಲ ಟೈಮು ಇರಬೇಕು ಅಂತ ಏನೂ ಇಲ್ಲ. ಸಂಗೀತ ಜೊತೆ ಕೂಡ ತುಂಬ ಒಳ್ಳೆ ಮೂಮೆಂಟ್ಸು ಇದ್ದಿದೆ. ಸ್ಟಾರ್ಟಿಂಗಲ್ಲಿ ಎಲ್ಲ ನಾವೆಲ್ಲ ಒಂದೇ ಟೀಮಲ್ಲಿ ಇದ್ದು ಆಡಿ ತುಂಬ ಒಳ್ಳೆ ಮೆಮರೀಸ್ ಇದೆ. ನಾವು ಫೈಟ್ ಮಾಡಿದ ಮೆಮರೀಸು ಇದೆ. ಬಟ್ ಆ್ಯಕ್ಚುಲಿ ಆ ಪೇರೆಂಟ್ಸ್ ವಿಸಿಟ್ ಆಗಿದ ಮೇಲೆ ನಾನು ಸಂಗೀತ ಇನ್ನೂ ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂತು. ಸೊ ಅದರಲ್ಲಿ ಮೇ ಬಿ ಅವಳಿಗೆ ಸ್ಯಾಡಿಂಗ್ ಇತ್ತು. ಬಟ್ ಅಷ್ಟೇ, ಅದು ಗೇಮಲ್ಲಿ ಆಗೋದು ಅಲ್ಲಿ ಗೇಮಲ್ಲೇ ಫಿನಿಶ್ ಆಯಿತು. ಇಲ್ಲಿ ಹೊರಗಡೆ ಬಂದಿದ ಮೇಲೆ ಏನು ಎನಿಮಿಟಿ ಎಲ್ಲ ಇಲ್ಲ ನನ್ನ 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 ಹತ್ರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.